ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. I Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಮಸ್ಕಿ ಪಟ್ಟಣ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ನಾಗಭೂಷಣ್ ಅವರು ನಮ್ಮ ಜೊತೆಲಿದ್ದಾರೆ. ಸೊ ಇವತ್ತು ಅಧಿಕಾರ ಕೂಡ ಸ್ವೀಕಾರ ಮಾಡಿದ್ದಾರೆ. ಸೊ ಮಾತಾಡ್ಸೋಣ, ನಮ್ಮ ಜೊತೆಲಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ಇವತ್ತು ನನ್ನನ್ನು ಈ ಒಂದು ವ್ಯವಸಾಯ ಕ್ಷೇತ್ರಕ್ಕೆ ಆಯ್ಕೆ ಮಾಡಿದಂಥ ನಮ್ಮ ಮಸ್ಕಿ ಜನಪ್ರಿಯ ಶಾಸಕರಾದ ಆರ್ ಬಸನಗೌಡ ತುರ್ವಾಳ್ ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಪಕ್ಷಾತೀತವಾಗಿ ನನ್ನನ್ನು ಬೆಂಬಲಿಸಿ ಸಹಕಾರ ಕೊಟ್ಟಿದ್ದಕ್ಕೆ ಈ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ಮೊದಲು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಕ್ಷೇತ್ರಕ್ಕೆ ನನಗೆ ಹೊಸ ಒಂದು ಅನುಭವ. ಆದರೆ ಈ ಕೃಷಿ ರೈತರಿಗೆ ಸಂಬಂಧಪಟ್ಟ ಯಾವುದೇ ಒಂದು ಸರ್ಕಾರಿ ಸವಲತ್ತುಗಳನ್ನು ಬಂದರೆ ಮೊದಲು ಅಗತ್ಯವಾಗಿ ಬಡ ರೈತರಿಗೆ ಮತ್ತು ಉದ್ಯಮಿ ಕ್ಷೇತ್ರಕ್ಕೆ ಇಲ್ಲಿ ಅನುಕೂಲ ಮಾಡಿಕೊಡಲು ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಊರಿನ ಮತ್ತು ನನ್ನ ಮೇಲೆ ವಿಶ್ವಾಸವಿಟ್ಟು ಆಯ್ಕೆ ಮಾಡಿದಂಥ ಕ್ಷೇತ್ರದ ಶಾಸಕರಿಗೂ ಒಂದು ಸಂದೇಶ ಕೊಡಲು ಶ್ರಮಿಸುತ್ತೇನೆ ಎಂದು ಈ ಮೂಲಕ ವಿನಂತಿ ಮಾಡುತ್ತೇನೆ.
ಎಸ್ ವೀಕ್ಷಕರ, ಅಂಡ್ ಕೇಳಿದ್ರಲ್ಲ, ಇವತ್ತು ಒಂದು ವಿಶೇಷ ರೀತಿಯಿಂದ ಒಂದು ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂಥವ್ರು ಇವರು. ನೆಕ್ಸ್ಟ್ ಕಾರ್ಯಚಟುವಟಿಕೆಗಳು ಯಾವ ರೀತಿ ಎಲ್ಲ ಇರುತ್ತೆ? ಪತ್ತಿನ ಸಹಕಾರಿ ಸಂಘದ ಆ, ಉಪಾಧ್ಯಕ್ಷರಾಗಿರುವಂಥ ನಿರ್ಮಲಾ ಅವ್ರ ಜೊತೆ ನಾವಿದ್ವಿ. ಇವತ್ತು ಅಧಿಕಾರ ಕೂಡ ಸ್ವೀಕಾರ ಮಾಡಿದ್ದಾರೆ. ಸೊ ನಮ್ಮ ಜೊತೆಲಿದ್ದಾರೆ, ಮಾತಾಡ್ಸೋಣ. ಸೊ ಏನು ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇನ್ನೊಂದು ಇವಾಗ ಆ, ಇವತ್ತು ಅಧಿಕಾರ ಕೂಡ ಸ್ವೀಕಾರ ಮಾಡಿದ್ರ ಅಂಡ್ ಉಪಾಧ್ಯಕ್ಷರಾಗಿ, ಸೊ ತಾವೇನು ಹೇಳಕ್ ಬಯಸ್ತೀರಾ?
ನಮ್ಗೆ ಭಾಳ ಖುಷಿ ಆಯಿತು. ಉಪಾಧ್ಯಕ್ಷರಾಗಿ ವಿ ಎಸ್ ಎಸ್ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ರೈತರೆಲ್ಲರನ್ನು ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಶಾಸಕರು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಎಲ್ಲ ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಎಲ್ರಿಗೂ. ರೈತರಿಗೆಲ್ಲರಿಗೂ ಶೇರ್ಗಳನ್ನು ಮಾಡಿಸಿ, ಅವ್ರಿಗೂ ಸ್ವಲ್ಪ ವ್ಯವಸ್ಥೆ ಮಾಡಿಸಿ, ಎಲ್ಲ ಲೋನ್ಗಳನ್ನು ಮಾಡಿ ಎಲ್ಲ ಸೌಲ ಕೊಡಿಸ್ ಒದಗಿಸಿ ಕೊಡುತ್ತೇವೆ.
ಸವಲತ್ತುಗಳನ್ನ ಒದಗಿಸ್ಕೊಡ್ತೀರಾ?
ಖುಷಿ ಆಯಿತು ನನಗೊಂದು ಅದು ಅವಕಾಶ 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 ಸಿಕ್ಕಿದ್ದಕ್ಕೆ ತುಂಬ ಧನ್ಯವಾದಗಳು.